ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಚಾರು ಬಂದುಬಿಟ್ಟು ಅವ್ರ ಅತ್ತೆ ಮತ್ತು ಅವ್ರ ಅಕ್ಕನ ಹತ್ರ, ಅಕ್ಕ ಈಗ ಅತ್ತೆ ಎರಡು ಸುಳಿ ಇರುತ್ತೆ ವೈಶಾಖನ ಹತ್ರ ಹೇಳ್ತಾ ಇರ್ತಾಳೆ ಚಾರು, ಎರಡು ಸುಳಿ ಇದ್ದರೆ ಏನಕ್ಕ ಅರ್ಥ ಅಂತ ಹೇಳ್ಬಿಟ್ಟು ವೈಶಾಖನ ಹತ್ರ. ವೈಶಾಖ ಹೇಳ್ತಾಳೆ, ಹ್ಞೂ ಮತ್ತು ನಮ್ಮ ಯಜಮಾನ್ರಿಗೂ ಎರಡು ಸುಳಿ ಇದೆ, ಅದಕ್ಕೆ ತಾನೇ ನಾವು ಎರಡು ಮದುವೆ ಆಗಿದ್ದು ಅಂತ. ಹೌದಾ ಅಂತ ಅಂತ ಇರ್ತಾರೆ. ಅಲ್ಲಿ ಹೋ ಹೌದಾ ಅಂತಲ್ಲಮ್ಮ, ಏನೋ ಆಗ್ತಿರ್ಬೋದು ಅನ್ನೋದು ಅಷ್ಟೇ ಅಂತ ಮತ್ತೆ ಅಂತಾಳೆ. ಅವ್ರ ಅತ್ತೆ ಬಂದುಬಿಟ್ಟು, ಏನು ಎರಡು ಸುಳಿ ಇರ್ಬೋದು ಅಂತಿಲ್ಲ, ಇರಬಾರ್ದು, ಇದ್ದರೆ ಎರಡೆರಡು ಮದುವೆ ಆಗುತ್ತೆ ಅಂತ ಹೇಳ್ತಾರೆ. ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಚಾರುಗೆ ತುಂಬಾ ಬೇಜಾರಾಗುತ್ತೆ. ಹಾಗಾಗಿ ಹೋಗ್ಬಿಟ್ಟು ರೋ ರೂಮ್ನ ಲಾಕ್ ಮಾಡಿಬಿಟ್ಟಿರ್ತಾಳೆ. ನನಗೆ ಎರಡು ಮದುವೆ ಆಗಿಬಿಟ್ರೆ ನಾನು ಬಿಟ್ಬಿಟ್ರೆ ಹೇಗೆ, ನಾನು ಪ್ರೀತಿನ ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ನಮ್ಮ ರಾಮಾಚಾರಿ ಕೂಡ ಇನ್ನೊಬ್ಬರು ಕೂಡ ಇಷ್ಟಪಡಲ್ಲ ನಾನು ಹಂಚ್ಕೊಳ್ಳೋಕ್ಕೆ ಅಂತ ಹೇಳ್ತಿರ್ತಾರೆ ಅವ್ರ ಅತ್ತೆ. ಆ ಥರ ಏನೂ ಆಗಲ್ಲ ಬಿಡಮ್ಮ ಅಂತ ಅಂದ್ಕೊಳ್ತಾ ಇರ್ತಾರೆ. ಮತ್ತು ನಾನು ಆ ಥರ ಹೇಳಿ ತಪ್ಪು ಮಾಡಿಬಿಟ್ನಾ ಅಂತ ಇವಳು ನೋಡಿದರೆ ಈ ಕಡೆ ನಾನು ಅಪ್ಪ ನಾನು ಒಬ್ಬ ಹುಡುಗನ್ನ ಇಷ್ಟಪಡ್ತಾ ಇದ್ದೀನಿ, ಏನು ಲವ್ವಾ ನೀನಾ ಅಂತ ಇವಳು ಅವ್ರ ಪಪ್ಪ ಹೇಳ್ತಾ ಇರ್ತಾನೆ. ಈಗ ಏನು ಯಾರು ಅವ್ನು ಅಂತ, ಅಪ್ಪ ನಾನು ರಾಮಾಚಾರಿ ಅಂದರೆ ನನಗೆ ತುಂಬಾ ಇಷ್ಟ ಪಪ್ಪ ಅಂತ ಇವಳು ಹೇಳ್ತಾ ಇರ್ತಾಳೆ ಅವ್ರ ಅಪ್ಪನ ಹತ್ರ. ಆ ರಾಮಾಚಾರಿ ಹತ್ರ ಬರ್ತಾನೆ ಮನೆಗೆ ರಾಮಾಚಾರಿ. ಆವಾಗ ಚಾರು ಕೂಡ ಕೇಳ್ತಾಳೆ, ರಾಮಾಚಾರಿ ಎರಡು ಸುಳಿ ಇದೆಯಲ್ಲ, ಹಾಗಾದರೆ ಎರಡೆರಡು ಮದುವೆ ಆಗುತ್ತಾ ಅಂತ ಚಾರು ಕೇಳ್ತಾಳೆ. ಏ ನಿನ್ನ ಬಿಟ್ಟು ನಾನು ಯಾರನ್ನೂ ಇಷ್ಟಪಡೋಕ್ಕೂ ಆಗಲ್ಲ, ಯಾಕಂದರೆ ನೀನು ನನ್ನ ಜೀವ ಅಂತ ಹೇಳಿಬಿಡ್ತಾನೆ ರಾಮಾಚಾರಿ. ಆವಾಗ ಚಾರುಗೆ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಇವಳು ನೋಡಿದರೆ ಅವ್ರ ಅಪ್ಪನ ಹತ್ರ ಹೇಳಿದ್ರಿಂದ ಇವರಿಬ್ಬರು ಪ್ರೀತಿ ಮಾಡೋದನ್ನು ಒಂದು ಮಾಡಿ ಮದುವೆ ಮಾಡ್ತಾನ ಅಂತ ನೋಡೋಣ. ಇವತ್ತಿನ ಎಪಿಸೋಡ್ ಇದೇ ಆಗಿತ್ತು. Thank you for watching, keep support, thank you.